Hi friends, good morning.
Welcome to SiRi MaNe
My Kannada vlogs. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ ರೂಮಲ್ಲಿ. ಇವತ್ತಿನ ಡೇ ಬಂದು 25th.
Monday
25th ಏನು ಸೆಲೆಬ್ರೇಟ್ ಮಾಡೋದು?
Christmas.
December.
Christmas.
ಏಂತಿಗೆ ರಜಾ ಕೊಟ್ಟಿದ್ದಾರೆ ಹೋಗ್ಲಿ?
Christmas.
Christmas.
25th ಸೋಮವಾರ. ಇವಾಗ ಎಲ್ಲಾನು ಗೊತ್ತು, ಕನ್ನಡದಲ್ಲಿ ಹೇಳ್ತೀನಿ.
ಓಕೆ, ಆಯಿತು. ಇನ್ನೇನು ಇನ್ನೊಂದು ವಾರ ಇದೆ ಈ ವರ್ಷ ಮುಗಿಯೋದಕ್ಕೆ. ನೆಕ್ಸ್ಟ್ ಮಂಡೇಗೆ ಹೊಸ ವರ್ಷ ಆರಂಭ, 2024 ಅಲ್ಲಪ್ಪ? ಓಕೆ, ಬೇಗ ಬೇಗ ಎಲ್ಲ ನಿಮ್ಮ ಕೆಲಸಗಳನ್ನ ಮುಗಿಸಿ ಬೇಡದೇ ಇರೋದನ್ನೆಲ್ಲ ತೆಗೆದು ಎತ್ತು ಹಾಕ್ಬಿಟ್ಟು ಬೇಕಾಗಿರೋದನ್ನ ಮಾತ್ರ ಇಟ್ಕೊಂಡು
ಗೊತ್ತಾಗ್ತಾ ಇದೀವಮ್ಮ.
ಬನ್ನಿ ತಿಂಡಿ ಮಾಡೋಣ.
ನನ್ ಎರಡು ಹ್ಯಾಂಗರ್ ಉಳಿದಿದೆ.
ಇನ್ನೂ ಇದೆಯಲ್ಲಪ್ಪ, ಪ್ಯಾಂಟ್ ಇದೆ, ಅದು ಯಾವುದೋ ಟೀ ಶರ್ಟ್ ತೆಗ್ದೆಲ್ಲ ಹಾಕಿದ್ಯಾ?
ಅದು ಟಿ ಶರ್ಟ್ ಬ್ಲೇಸರ್ದು.
ಬ್ಲೇಸರ್.
ಎತ್ತಿಡು ಬಾ, ಬೇಗ ಬೇಗ ತಿಂಡಿ ಮಾಡೋಣ. ಡಬ್ಬ ಡುಬ್ಬ ಹೊಡಿಬೇಡ್ರೋ. ಈ ಡೋರ್ ಹತ್ರ ಎರಡೇ ಮಾಡಿಸಿದ್ರು ಆಗಿರೋದು, ಮೂರು ಯಾಕಾದರೂ ಮಾಡಿಸಿದ್ರು ಅನಿಸ್ತೈತಿ ಈಗ.
ಬೇಡ ಬೇಡ, ಇರ್ಬೇಕು, ಚೆನ್ನಾಗಿದೆ.
ಎರಡು ಇದ್ದಿದ್ರೇ ಸರಿ ಹೋಗಿರೋದು. ಈ ಥರ ಹೊಡೆದು ಹೊಡೆದೇ ಡೋರ್ ಹಾಳಾಗೋಗುತ್ತೆ ಫುಲ್ಲು. ಎಲ್ಲ ಎತ್ತಿಟ್ಬಿಟ್ಟು ಬನ್ನಿ, ಚಪಾತಿ ಒತ್ತುತ್ತಾ ಇರ್ತೀನಿ.
ನನ್ ಬ್ಲೇಸರ್ ನನಗೆ ಇಷ್ಟ.
ಇವತ್ತಿನ ವಿಡಿಯೋ ಬಂದು ಸೋಮವಾರದ ವ್ಲಾಗ್ನ ಶೇರ್ ಮಾಡ್ತಾ ಇರೋದು ಫ್ರೆಂಡ್ಸ್. ಆದರೆ ಲಾಸ್ಟ್ ವಿಡಿಯೋ ಹಾಕಿದ್ದು ಬುಧವಾರದ್ದು. ಸ್ವಲ್ಪ ವೀಡಿಯೋಸ್ನ ಹಿಂದೆ ಮುಂದೆ ಮಾಡಿದ್ದೀನಿ. ಈ ಎರಡೂ ವೀಡಿಯೋಸ್ನ ನಾನು ಫಸ್ಟ್ ಇದನ್ನೇ ಅಪ್ಲೋಡ್ ಮಾಡಿ ಆನಂತರ ರಾಗಿ ಮಾಲ್ಟ್ ಪೌಡರ್ ಜೊತೆಗೆ ಮಿಲ್ಕ್ ಮಾಲ್ಟ್ ಪೌಡರ್ ಏನು ಮಾಡಿದೆ ಅದನ್ನು ಶೇರ್ ಮಾಡೋಣ ಅಂತಿದ್ದೆ. ಆದರೆ ನನ್ನ ತಲೆಯಲ್ಲಿದ್ದಿದ್ದು ಹೊಸ ವರ್ಷಕ್ಕೆ ನನ್ನ ಒಂದು ಹೊಸ ಯೋಚನೆನ ನಿಮ್ಮ ಮುಂದೆ ಶೇರ್ ಮಾಡಬೇಕು ಅಂತ. ಸ್ವಲ್ಪ ತಡವಾಗಿದ್ದಕ್ಕೆ ನಾನು ಲಾಸ್ಟ್ ವೀಕ್ ಸರಿಯಾಗಿ ವೀಡಿಯೋಸ್ನ ಹಾಕದೇ ಇರುವ ಕಾರಣದಿಂದ ವೀಡಿಯೋಸ್ಗಳು ಅಂದುಕೊಂಡಾಗೆ ಟೈಮ್ ಕರೆಕ್ಟಾಗಿ ಹಾಕೋದಕ್ಕೆ ಆಗಿಲ್ಲ. ಹಾಗಾಗಿ ಸ್ವಲ್ಪ ಈ ಒಂದು ವೀಡಿಯೋಸ್ನ ಹಿಂದೆ ಮುಂದೆ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಸೋಮವಾರ 25th Christmas holiday ಇತ್ತು ಮಕ್ಕಳಿಗೆ. ಜಸ್ಟ್ ಒಂದೇ ದಿನ ಅವ್ರಿಗೆ ರಜಾ ಕೊಡೋದು. ಹಾಗಾಗಿ ಸ್ವಲ್ಪ ನಿದ್ದೆ ಮಾಡೋದಕ್ಕೂ ಕೂಡ ನಮಗೆ ಫ್ರೀ ಅನ್ನೋ ಥರ ಸಿಗುತ್ತೆ. ಜೊತೆಗೆ ನಿದ್ದೆ ಎಲ್ಲ ಮಾಡಿ ಎದ್ದಿದ್ದು ಕೂಡ ಲೇಟ್ ಆಯಿತು. ಹಾಗಾಗಿ ಬೇಗ ಬೇಗ ಆಗುವಂಥ ತಿಂಡಿನ ಏನಾದರೂ ಒಂದು ಪ್ರಿಪೇರ್ ಮಾಡೋ ಅದರದ್ದೇ ಯೋಚನೆ ಇರುತ್ತೆ. ಹಾಗೆ ಸ್ವಲ್ಪ ದೋಸೆ ಹಿಟ್ಟು ಕೂಡ ಇತ್ತು. ಹಾಗಾಗಿ ಚಪಾತಿ ಮಾಡಿ ದೋಸೆ ಮಾಡಿ ಎರಡಕ್ಕೂ ಕೂಡ ಅವರು ಒಟ್ಟಿಗೆ ಕಾಂಬಿನೇಷನ್ ಟೊಮೆಟೊ ಗೊಜ್ಜು ಮಾಡಿದ್ದೆ, ಎರಡಕ್ಕೂ ಮ್ಯಾಚ್ ಆಗುತ್ತೆ ಅಂತ. ಇವತ್ತು ನಮ್ಮ ಮನೆಯವರೇ ನಮ್ಮ ಮನೆ ಪೂಜೆ, ದೇವ್ರ ಪೂಜೆ ಎಲ್ಲನೂ ಕೂಡ ಅವರೇ ಮಾಡಿಕೊಂಡ್ರು. ಯಾಕಂದರೆ ಕೆಲಸಗಳು ಅದು ಇದು ಇದ್ದಿದ್ದರಿಂದ ನನಗೂ ಸ್ವಲ್ಪ ಟೈಮ್ ಆಯಿತು. ಹಾಗಾಗಿ ಇವತ್ತು ಪೂಜೆ ಬಂದು ಮನೆಯವರೇ ಮಾಡಿ ಆಮೇಲೆ ಹೋದರು.
ಓಕೆ, ಹಣೆಗೆ ಬೋಟು ಕೂಡ ಇಟ್ಟಿಲ್ಲ ನಾನು. ಟೈಮ್ ಬಂದು ಹತ್ತತ್ರ 1 ಗಂಟೆ 10 ನಿಮಿಷ ಆಯ್ತಾ ಬಂತು. ಇವಾಗ ಅಡುಗೆ ಮಾಡಬೇಕು. ಬೆಳಗ್ಗೆಯಿಂದ ಜಸ್ಟ್ ತಿಂಡಿ ಮಾಡಿದ್ದಷ್ಟೇ. ಎಲ್ಲ ಕೆಲಸ ಆಲ್ಮೋಸ್ಟ್ ನಮ್ಮ ಮನೆಯವರೇ ಮಾಡಿಕೊಂಡ್ರು. ಮೇನ್ ಪೂಜೆ ಮಾಡೋದು ವಾರಗಳಲ್ಲೆಲ್ಲ ಅವರೇ ಮಾಡ್ಕೊಂಡ್ಬಿಡ್ತಾರೆ. ಫ್ರೀಯಾಗಿರ್ಬೇಕು ಅವರು. ಫ್ರೀಯಾಗಿದ್ದರೆ ಎಲ್ಲ ಕೆಲಸನೂ ಮಾಡಿ ಕೊಟ್ಬಿಡ್ತಾರೆ. ಬರೀ ಅಡುಗೆ, ಊಟ, ತಿಂಡಿ ಇಷ್ಟೇ ನನ್ನ ಕೆಲಸ ಇರುತ್ತೆ ಅಷ್ಟೇ. ಇವಾಗ ಒಂದು ಸ್ವಲ್ಪ ಅಡುಗೆ ಮಾಡಬೇಕು. ಅಡುಗೆ ಮಾಡಿಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಎದ್ದಿದ್ದು ಲೇಟ್ ಆಯಿತು, ಹಾಗಾಗಿ ನಾನು ಒಬ್ಳು ಸ್ನಾನ ಆಗಿಲ್ಲ. ತಿಂಡಿ ಎಲ್ಲ ತಿಂದಿದ್ದಾಯಿತು, ಎಲ್ಲ ಮುಗೀತು. ಅಪ್ಪ ಮಕ್ಕಳದ್ದು ಕೂಡ ಎಲ್ಲ ಆಗಿದೆ. ಇವಾಗ ಅವರು ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ನಂದೇನಿದ್ರು ಅಡುಗೆ ಒಂದು, ಈ ಅಡುಗೆ ಒಂದು ಮಾಡಿಟ್ಬಿಟ್ಟು ಆಮೇಲೆ ಫ್ರೆಶ್ ಅಪ್ ಆಗಿ ಅಷ್ಟೇ. ನೆಕ್ಸ್ಟು ಸ್ವಲ್ಪ ಅಮ್ಮ ಮನೆ ಹತ್ರ ಹೋಗೋದಿದೆ ಕೆಲಸ, ಆಮೇಲೆ ಡಿಮಾರ್ಟ್ಗೂ ಕೂಡ ಹೋಗೋದಿದೆ. ನೋಡೋಣ ಹೇಗೆ ಆಗುತ್ತೆ ಏನು ಅಂತ. ಈ ಚಳಿ ವೆದರ್ ವಾತಾವರಣದಲ್ಲೆಲ್ಲ ಆದಷ್ಟು ಹುರುಳಿಕಾಳನ್ನು ತಿನ್ನೋದ್ರಿಂದ ಮೈ ಬಿಸಿ ಇರುತ್ತೆ ಅಂತ ಹೇಳ್ತಾರೆ, ತುಂಬ ಒಳ್ಳೆಯದು ಕೂಡ. ಹಾಗಾಗಿ ಹುರಿದು ಹುಳಿ ಮಾಡಿ ಸುಮಾರು ದಿನ ಆಗಿತ್ತು. ಈಗ ಮಧ್ಯಾಹ್ನಕ್ಕೆ ಅದನ್ನೇ ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೀನಿ. ಆಲೂಗಡ್ಡೆ ಬದನೆಕಾಯಿ ಎಲ್ಲ ಹಾಕಿ ಮಾಡೋಣ ಅಂತ. ಇವಾಗ ಫಸ್ಟ್ ಅಡುಗೆ ಮಾಡಿಬಿಟ್ಟು ಆಮೇಲೆ ಫ್ರೆಶ್ ಅಪ್ ಆಗ್ತೀನಿ. ಹೆಂಗಿದೆ ನೋಡಿ, ನೋಡೋಕ್ಕೆ. ಓಕೆ, ಬನ್ನಿ.
ಮಕ್ಕಳಿಗೆ ಸ್ಕೂಲ್ ರಜಾ ಅಂತ ಹೇಳಿದ್ರೆ ಮಕ್ಕಳಿಗೆ ಎಷ್ಟು ಖುಷಿಯಾಗುತ್ತೋ ಅಷ್ಟೇ ನಾನು ಕೂಡ ಖುಷಿ ಪಡ್ತೀನಿ. ಯಾಕೆ ಅಂತಂದರೆ ಬೆಳಗ್ಗೆ ಹೊತ್ತು ಆರಾಮ್ಸೆ ಎದ್ದೇಳ್ಬೋದು, ತಿಂಡಿ ಮಾಡೋ ಯೋಚನೆ ಇಲ್ಲ, ಏನು ಮಾಡಬೇಕು, ಮಕ್ಕಳಿಗೆ ಕ್ಯಾರಿಯರ್ ಕಟ್ಟಬೇಕು, ಬೇಗ ಏಳಬೇಕು, ಸ್ವಲ್ಪ ಲೇಟ್ ಆದ್ರೂ ಕೂಡ ಟೈಮ್ ಮಕ್ಳಿಗೂ ಹೊರಡೋದು ಲೇಟ್ ಆಗಿಬಿಡುತ್ತಲ್ಲ ಅನ್ನೋ ಒಂದೆಲ್ಲ ಟೆನ್ಷನಿಂದ ಒಂಥರ ಮುಕ್ತಿ ಅನ್ನೋ ಥರ ಫ್ರೀಯಾಗಿರುತ್ತೆ, ನೆಮ್ಮದಿ ನಿದ್ದೆ ಅನ್ನೋ ಥರ ಆಗುತ್ತೆ. ಬೆಳಿಗ್ಗೆ ಆರಾಮ್ಸಾಗಿ ಎದ್ದು ನಿಧಾನವಾಗಿ ನಮ್ಗೆ ಏನು ಬೇಕೋ ಅದನ್ನು ಮಾಡ್ಕೊಳ್ಳೋದ್ರಿಂದ ಮಕ್ಳಿಗೆ ಸ್ಕೂಲ್ ರಜಾ ಅಂದರೆ ನನಗಂತೂ ಭಾಳ ಖುಷಿಯಾಗುತ್ತೆ. ಹಾಗಾಗಿ ಸ್ವಲ್ಪ ಲೇಟಾಗಿ ಕೆಲಸಗಳನ್ನ ಮಾಡುವಂಥದ್ದಿರುತ್ತೆ. ಇವಾಗ ಸಾಂಬಾರು ಬಂದು ಆಲ್ರೆಡಿ ಹೇಳಿದಾಗೆ ಹುರುಳಿಕಾಳು ಹುಳಿ ಮಾಡ್ತಿರೋದು. ಇದಕ್ಕೆ ಫಸ್ಟ್ ಹುರುಳಿಕಾಳನ್ನ ಹುರಿದ್ಬಿಟ್ಟು ಟೊಮೆಟೊ ಪೇಸ್ಟ್ ಮಾಡಿಕೊಂಡು ಅದಕ್ಕೆ ಈರುಳ್ಳಿ ಮತ್ತು ಸ್ವಲ್ಪ ಟೊಮೆಟೊ ಹಚ್ಬಿಟ್ಟು ಹಾಕಿ ಸಾಂಬಾರು ಪುಡಿಯೆಲ್ಲ ಹಾಕಿ ಕೂಗಿಸ್ಬಿಟ್ಟು ಆನಂತರ ಆಲೂಗೆಡ್ಡೆ ಬದನೆಕಾಯಿ ಹಾಕಿ ಮತ್ತು ಸ್ವಲ್ಪ ಕುದಿಸ್ಬಿಟ್ಟು ಆನಂತರ ಒಗ್ಗರಣೆ ಹಾಕುವಂಥದ್ದು.
ಚಪ್ಪಲಿ ಬಿಚ್ಚಿ ಒಗದೇ ಇಟ್ಟಿಲ್ಲ.
ನಮ್ದೊಂಥರ ಚಿಂತೆ ಅವ್ರದ್ದು.
ನಾವಾಗ ನಾನು ಇಲ್ಲಿಗೆ ಬರ್ತೀನಿ.
ಈ ಗ್ರೌಂಡ್ ಫ್ಲೋರ್ ಪ್ರೆಸ್ ಮಾಡಿದ್ರ ಗೇಟೇ ಹಾಕಿಲ್ಲ ನಿಮ್ಮ ಅಪ್ಪ, ಅದಕ್ಕೊಂದಷ್ಟು ಬೈತಾರೆ ಚಿಂಟು. ಈಗ ನಮ್ಮ ಟೈಮ್
ಬಂದು ಅಮ್ಮ ಮನೆಗೆ ಹೋಗೋ ಟೈಮ್.
ಅದಕ್ಕೂ ಮೊದಲು
ಡಿ ಮಾರ್ಟ್ಗೆ ಹೋಗೋ ಟೈಮ್.
ಯಾಕೆ?
ನೀನು ತಗೋಬೇಕು. ಇವಾಗ ಡಿ ಮಾರ್ಟ್ ಹೋಗ್ಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ಸ್ ಖಾಲಿಯಾಗಿದೆ, ಡ್ರೈ ಫ್ರೂಟ್ಸ್ ತಗೋಬೇಕು.
ಏನ್ ಹೇಳಿ? ಸೀಕ್ರೆಟ್ ಏನ್ ಹೇಳಿ?
ಡ್ರೈ ಫ್ರೂಟ್ಸ್ ತಗೊಂಡು ಹಾಗೆ ಅಮ್ಮ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ. ದೇವ್ರ ಪ್ರಸಾದ ಕೊಡಬೇಕು, ಜೊತೆಗೆ ಅಮ್ಮ ಮನೆಗೆ ಒಂದು ಚೆಕ್ ಬುಕ್ ಕೊಡಬೇಕು.
ಸುಜು
ಪ್ರಸಾದ ತಗೋ ಸುಜ್ಜು. ಅಯ್ಯಪ್ಪ ಅದೊಂದು ಹೇಳ್ಕೊಡಿ.
ಈಗ ಮಕ್ಕಳು ನಾವು 3 ಜನ ಡಿಮಾರ್ಟ್ಗೆ ಹೊರಟಿದ್ದೀವಿ. ಡಿಮಾರ್ಟ್ಗೆ ಹೋಗಿ ಆನಂತರ ಅಮ್ಮ ಮನೆಗೆ ಹೋಗೋಣ ಅಂತ. ಏಕೆಂದರೆ ಅಯ್ಯಪ್ಪದು ಪ್ರಸಾದ ಕೊಡೋದಿತ್ತು, ಶಬರಿಮಲೆಯಿಂದ ಪ್ರಸಾದ ತಂದು ಕೊಟ್ಟಿದ್ರು, ಅದನ್ನು ಅಮ್ಮ ಮನೆಗೆ ಕೊಡೋಣ ಅಂತ. ಸ್ವಲ್ಪ ಹೇಗೂ ಶಾಪಿಂಗ್ ಬೇರೆ ಇತ್ತು, ಮುಗಿಸ್ಕೊಂಡು ಹಾಗೆ ಸೀದಾ ಅಮ್ಮ ಮನೆಗೆ ಹೋಗೋಣ ಅಂತ ಹೇಳಿ ಡಿಮಾರ್ಟ್ಗೆ ಬಂದಿದ್ದು. ಆಲ್ಮೋಸ್ಟ್ ನಾನು ಏನೇ ತೊಗೋಬೇಕು ಅಂದರೂ ಡಿಮಾರ್ಟ್ಗೆ ಬರ್ತೀನಿ. ಏಕೆ ಅಂತಂದರೆ ನನಗಿದ್ದು ತುಂಬಾ ಹತ್ತಿರ. ಜೊತೆಗೆ ಮೊದಲೆಲ್ಲ ಡಿಮಾರ್ಟ್ ಎಷ್ಟು ಖಾಲಿ ಇರ್ತಿತ್ತು ಅಂತಂದರೆ ಈ ಒಂದು ಡಿಮಾರ್ಟ್ ಅಂದರೆ DVG petrol bunk ಹತ್ರ ಇರುವಂಥದ್ದು ಸಖತ್ತು ಖಾಲಿ ಇರ್ತಿತ್ತು. ಬಟ್ ಈ ನಡುವೆ ಎಷ್ಟು ರಶ್ ಇರುತ್ತೆ ಅಂತಂದರೆ ಬಿಲ್ಲಿಂಗ್ ಮಾಡಿಸೋಷ್ಟರಲ್ಲೇ ಸಾಕು ಸಾಕಾಗಿ ಹೋಗ್ಬಿಡುತ್ತೆ, ಅಷ್ಟು ಕ್ಯೂ ನಿಂತಿರುತ್ತೆ. ಜೊತೆಗೆ ಇವತ್ತು ಬಿಲ್ಲಿಂಗ್ ಮಾಡಿಸೋ ಕಡೆ ಒಂದು ದೊಡ್ಡ ಫೈಟಿಂಗೇ ನಡೀತಾ ಇತ್ತು. ಬಟ್ ನಂಗೆ ನೋಡಿ ಸಖತ್ತು ಭಯ ಆಯಿತು ಫ್ರೆಂಡ್ಸ್. ಹೆಂಗೆ ಅಂತೀರಾ, ಜಸ್ಟ್ ಒಂದು ಬಿಲ್ ಮಾಡಿಸೋದಕ್ಕೆ ನಾ ಮುಂದು ತಾ ಮುಂದು ಅಂತ ಹೇಳಿ ನೂಕು ನುಗ್ಲಾಡ್ಕೊಂಡು ಕತ್ತತ್ರ ಚರ್ಮನೇ ಕಿತ್ಕೊಂಬರೋಂಗೆ ಲೇಡೀಸ್ಗಳು ಜಗಳ ಮಾಡಿದರು. ಬಟ್ ಅದನ್ನು ನೋಡಿ ಎಷ್ಟೋ ಜನ ಸೈಲೆಂಟಾಗಿ ನಿಂತಿದ್ರು. ನನ್ನಂದರೆ ನಾನು ಆ ಒಂದು ಪ್ಲೇಸಲ್ಲಿ ಅವ್ರು ಜಗಳ ಆಡ್ಬೇಕಾದ್ರೆ ಆ ಪ್ಲೇಸಲ್ಲಿ ಇರಲಿಲ್ಲ. ಬಿಲ್ಲಿಂಗ್ ಅಂದರೆ ನಾನು ಫಸ್ಟ್ ಫ್ಲೋರಲ್ಲೇನೋ ಇದ್ದೆ ಅನಿಸುತ್ತೆ. ನಾನು ತೊಗೊಂಡು ನಾನು ಕೆಳಗಡೆ ಬರೋದಕ್ಕೂ ಅವರು ಕೂಗಾಡೋದಕ್ಕೂ ಒಂದೇ ಆಯಿತು. ಆಗ ಹೋಗಿ ನಾನು ನೋಡಿದ್ದಲ್ಲಿ ಅಲ್ಲಿ ನೋಡೋ ಅಷ್ಟ್ರಲ್ಲಿ ನನಗೆ ನೋಡಿ ನಿಜ ಶಾಕ್ ಆಯಿತು. ಆವಾಗ ಅಲ್ಲಿ ಅಕ್ಕಪಕ್ಕ ಅವ್ರನ್ನ ಕೇಳಿದೆ, ಏನಾಯಿತು ಇಷ್ಟು ದೊಡ್ಡ ಕತ್ತತ್ರ ಎಲ್ಲ ರಕ್ತ ಬರ್ತಾಯಿದೆ, ಹೀಗಾಗ್ತಿದೆ, ಪಾಪ ಮಗು ಎಲ್ಲ ಅಳ್ತಾ ಇದೆ ಅಂದಾಗ ಅವ್ರು ಬೇರೆಯವರು ಹೇಳಿದ್ದು. ಬಟ್ ನಾನೇನಾದರೂ ಆ ಜಾಗದಲ್ಲಿದ್ದರೆ ಖಂಡಿತ ಹೋಗಿ ನಾನು ಬಿಡಿಸ್ತಾ ಇದ್ದೆ. ಅಷ್ಟು ಜನ ಇದ್ದರು, ಲೇಡೀಸ್ ಅಷ್ಟು ಜಗಳ ಮಾಡಿದರು, ಒಬ್ಬರು ಹೋಗಿ ಬಿಡಿಸಿಲ್ಲ. ಅದೇ ನನಗೆ ಸಖತ್ತು ಬೇಜಾರಾಗಿದ್ದು ಕೇಳಿ. ಬಟ್ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅಂತ ಅಂದ್ಕೊಳ್ತೀನಿ ಕೆಲವೊಂದು ಟೈಮಲ್ಲಿ. ಯಾರಾದರೂ ತುಂಬ ರ್ಯಾಶಾಗಿ ರೂಡಾಗಿ ಮಾಡಿದರು ಅಂದರೆ ಓಕೆ, ನಿಮ್ಮದೇ ಮುಂದೆ ಹೋಗಲಿ ಹೋಗಿ ಅಂತ ಹೇಳಿ ಅವ್ರನ್ನ ಬಿಟ್ಟು ನಾವು ಹಿಂದೆ ನಾವು ಹೋಗೋದ್ರಲ್ಲಿ ಏನು ತಪ್ಪಿರೋದಿಲ್ಲ. ಕೆಲವೊಂದು ಟೈಮಲ್ಲಿ ನಮ್ಮ ತಾಳ್ಮೆ ಹೇಗಿರುತ್ತೋ ಗೊತ್ತಿಲ್ಲ, ಅಥವಾ ಅಪೋಸಿಟ್ ರಿಯಾಕ್ಷನ್ ಅವ್ರದ್ದು ಹೇಗಿರುತ್ತೆ ಆ್ಯಕ್ಷನ್ನು, ನಮ್ಮದು ರಿಯಾಕ್ಷನ್ ಹೇಗಿರುತ್ತೋ ಹೇಳೋಕ್ಕಾಗಲ್ಲ. ಅಂಥ ಟೈಮಲ್ಲಿ ಅಕ್ಕಪಕ್ಕ ಯಾರಾದರೂ ಇದ್ದರೆ ಅಂಥವರು ಕೆಲವೊಂದು ಟೈಮಲ್ಲಿ ಇದು ತಪ್ಪು ಅಂತ ಹೇಳೋದ್ರಿಂದ ಈ ಥರ ಕೆಟ್ಟದಾಗಿ ಇಡೀ ಮೈ ಚರ್ಮ ಎಲ್ಲ ಕಿತ್ಕೊಂಡು ರಕ್ತ ಬರಿಸ್ಕೊಂಡು ಹೊಡೆದಾಟ ಬಡ್ದಾಟ ಮಾಡ್ಕೊಳ್ಳೋವಂಥದ್ದು ಎಲ್ಲೋ ಒಂದು ಕಡೆ ನಿಲ್ಲಿಸ್ಬೋದು ಅನಿಸುತ್ತೆ ನನಗೆ. ಬಟ್ ನಿಜ ಕೆಲವೊಂದನ್ನು ಫ್ರೆಂಡ್ಸ್ ಕಣ್ಣಲ್ಲಿ ನೋಡೋದಕ್ಕೆ ಆಗದೇ ಇರೋ ರೀತಿ ಸಿಚುವೇಶನ್ಗಳು ನಡೆದ್ಬಿಡುತ್ತೆ. ಒಂದು ಸಣ್ಣ ಸಣ್ಣ ಸಿಲ್ಲಿ ಮ್ಯಾಟರ್ಸ್ಗೆ ಜಸ್ಟ್ ಒಂದು ಬಿಲ್ಲಿಂಗಿಗೆ ಇಬ್ಬರು ಲೇಡೀಸು ಆ ಲೆವೆಲಿಗೆ ಡಿ ಮಾರ್ಟಲ್ಲಿ ಜಗಳ ಮಾಡಿ ಅದು ಕೊನೆಗೆ ಪೊಲೀಸವ್ರು ಬರೋವರೆಗೂ ಅವ್ರನ್ನ ನಿಲ್ಲಿಸಿದ್ರು. ನಾವಂತೂ ಫಸ್ಟು ಇದೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ನನಗಂತೂ ಅವೆಲ್ಲ ನೋಡ್ತಾಯಿದ್ರೆ ನಂಗೆ ಒಂಥರ ಕೈಕಾಲು ನಡ್ಕ ಥರ ಬರೋಕ್ಕೆ ಶುರುವಾಗ್ಬಿಡುತ್ತೆ.
ಈ ಕಪ್ ಚೆನ್ನಾಗಿದೆ. ಎಷ್ಟಿದೆ?
ಅಮ್ಮ
49 ರುಪೀಸ್. ಬಟ್ ಚೆನ್ನಾಗಿದೆ ಇದು,
ಅಮ್ಮ, ಕಾಫಿ ಕುಡಿಯೋರು ಯಾರು ಇಲ್ಲ ನಮ್ಮ ಮನೆಯಲ್ಲಿ.
ಚಿಕ್ಕ ಚಿಕ್ಕದಾಗಿ ಕುಟ್ಕೊಂಡು ಕುಡಿಯೋದಕ್ಕೆ. ಬಟ್ ರೇಟ್ ಜಾಸ್ತಿ ಆಯಿತು, 49 ರುಪೀಸ್ ಹಾಕಿದ್ದಾರೆ.
ಹೆವಿ ಆಯ್ತು. ಕ್ಯೂಟ್ ಇದೆ.
ಚೆನ್ನಾಗಿದೆ ಇದು.
ಫ್ಯಾಷನ್. ಅಮ್ಮ ನೋಡ ಮೇಲೆ
ಇಡ ಅಲ್ಲೇ
ಇದನ್ನ ತಗೊಂಬೇಕಿದ್ ನಾವು.
ಬೇಡ, ಇದಿದೆ ಇದೇ 49 ರುಪೀಸು ನೋಡಿ. ಇದು 49, ಇದು ಎರಡು ಸೇಮ್,
ಇದೆಷ್ಟು? ರುಪೀಸ್ 25 ಇಷ್ಟಕ್ಕೇನೆ 25 ರುಪೀಸ್.
ಎರಡು ಕೂಡ ಸೇಮ್ ರೇಟ್, 49 49.
ಅದೆಲ್ಲ ಪಾರ್ಟಿ.
ನೋಡಿ.
ಎಷ್ಟಿರ್ಬೋದು ಒಂದು ಗೆಸ್?
ಯಾಕೆ ಅದು ಗಂಧದ ಕಟ್ಟಿದ್ ಕಣೋ.
ಓಪನ್ ಆಗಿದೆ, ಹೊಡೆದೋಗಿದೆ ಗ್ಲಾಸ್ ಇದು.
ಇಟ್ಬಿಡು ಹಂಗೆ. ಹಂಗಾದ್ರೆ ಕೈ ಕುಯ್ಕೊಂತ ಎಲ್ಲಿ?
ಅಷ್ಟೇ ಅಷ್ಟು.
ಹೊರ್ಸ್ಕೊ. ಹೊಡೆದೋಗಿದೆ ಅದು ಒಂದೇ ಒಂದು.
ಅದಕ್ಕೆ ಕೆಳಗೆ ಇಟ್ಬಿಟ್ಟವ್ರು ಯಾರು?
ಇಲ್ಲಿದೆ ನೋಡಿ.
ನಮ್ಮ ಗ್ಲಾಸ್ ಬಾಟಲ್.
59 ರುಪೀಸ್ ಇದು.
ನಮ್ಮ ಅಕ್ಕನ ಕರೆಕ್ಟ್ ಆಗುತ್ತೆ. ಅರೆ, ಹೊಡೆದಾಕೊಂಡ್ಬಿಡ್ತಾಳೆ.
ಒಂದ್ಸತಿ.
ಚೆನ್ನಾಗಿದೆ ಇದು ಗ್ಲಾಸ್ಗಳು, ಇದು ಇದು ಎಲ್ಲ.
ನಾ ಅರ್ಧ ನೀರು ಕುಡ್ದೆ.
ಇದನ್ನು ಕೆಳಗಿಟ್ಬಿಡು.
ಚಿಂಟು, ಹೊಡೆದಾಕ್ಬಿಡ್ತೀಯಾ?
ನಮ್ಮ ಮನೇಲಿ ಎತ್ತಕ್ಕೆ ಕಷ್ಟ ಆಗುತ್ತೆ.
ವೆಯ್ಟ್ಲೆಸ್, ಭಾರನೇ ಇಲ್ಲ ಒಂದು ಸ್ವಲ್ಪನೂ. ಇದೇನು ಬೇಗ ತಗಡು ಥರ ಇದೆ, ಅಂದರೆ ಇದಾಗೋಗ್ಬಿಡುತ್ತೆ, ಹಾಳಾಗುತ್ತೆ ಅಷ್ಟೇ. ಸಾಕು, ನಡೀರಿ ಹೋಗೋಣ. ಹ್ಞೂ, ಕುಕ್ಕರು ಇದೆ.
ಬಾಟಲ್ ನೋಡ್ತಿದ್ದೆ.
ಅದು ಬೇಡ, ಬಾಟಲ್ ಇಟ್ಟು ಬಾ. ಬಾರೋ ಇಟ್ಟು.
ನಮ್ಮ ಹತ್ರ ಇರೋದು ಇದು.
ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಗಳೆಲ್ಲ.
ಯಾವ ಬ್ರ್ಯಾಂಡ್ ಇದು?
ನಾವೆಲ್ಟಾ ಸಮಥಿಂಗ್. ಇದು ಓಪನಿಂಗ್ ಸಿಸ್ಟಮ್ ಡಿಫ್ರೆಂಟ್ ಇದೆ ಇಲ್ಲಿ.
ನಮ್ಮನೇಲಿರೋದು ಈ ಟೈಪಲ್ಲಿ ಜಸ್ಟ್.
ಬಟ್ ಟೈಟ್ ಇದೆ.
ಇದು 699. ಇದು 699. ಇದು ಬಂದು 599. ಯಾವ್ದು ಇದಿರ್ಬೇಕಿದು 599. Wonder Chef. Okay, ಏ ಬಾ.
ಡಿ ಮಾರ್ಟ್ಗೆ ಏನಾದರೂ ಹೋದರೆ ಏನಾದರೂ ಒಂದು ನೋಡ್ತಾನೆ ಇರ್ತೀವಿ. ಯಾಕೆ ಅಂತಂದರೆ ಏನಾದರೂ ಆಫರ್ ಇದೆಯಾ, ರೇಟ್ ಕಡಿಮೆ ಇದೆಯಾ ಏನೋ ಅಂತ. ನೀವೇ ನೋಡ್ತಾ ಇದ್ದೀರಲ್ಲ, ಎಷ್ಟು ಜನ ರಶ್ ಇದ್ದಾರೆ, ಎಷ್ಟು ಜನ ಕ್ಯೂ ಇದೆ ಅಂತ ಹೇಳಿ. ಹೆವಿ ರಶ್ ಇದ್ದರು ಮಾತ್ರ. ಫೈನಲಿ ಹೇಗೋ ನಾವಂತೂ ಸ್ವಲ್ಪ ಮಾತ್ರ ಪರ್ಚೇಸ್ ಮಾಡಿ ಬಿಲ್ಲಿಂಗ್ ಮಾಡಿಸ್ಕೊಂಡು ಹೊರಟ್ವಿ. ಸ್ವಲ್ಪ ನಾನು ಸ್ಟೋರೇಜ್ ಬಾಕ್ಸ್ ಏನಾದರೂ ಕಡಿಮೆ ಇದೆಯಾ ರೇಟು ಅಂತೆಲ್ಲ ನೋಡಿದೆ. ಬಟ್ ಯಾವುದೂ ಕೂಡ ಕಡಿಮೆ ಇರಲಿಲ್ಲ, ಸ್ವಲ್ಪ ಜಾಸ್ತಿನೇ ಇತ್ತು. ನೋಡೋಣ ಈಗ, ಚೆನ್ನಾಗಿ ಮನೇಲಿ ಇದೆ. ಅದೇನಾದರೂ ಹಾಳಾದರೆ ಬೇರೆ ಯಾವುದಾದ್ರೂ ಹೊಸ ತೊಗೊಂಡ್ರಾಯ್ತು ರೇಟ್ ಕಡಿಮೆ ಇದ್ದಾಗ ಅಂತ ಹೇಳಿ ಜಸ್ಟ್ ಎಷ್ಟು ಬೇಕು ಅಷ್ಟು ಮಾತ್ರ ಶಾಪಿಂಗ್.
ಈಗ ಟೈಮ್ ಬಂದು ಕರೆಕ್ಟಾಗಿ 6 ಗಂಟೆಗೆ ಇನ್ನೊಂದು 5 ನಿಮಿಷ ಇದೆ. ಈಗ ಮುಗೀತು ನಮ್ಮ ಶಾಪಿಂಗ್. ಹಾಂ.
ಡಿಮಾರ್ಟ್ ಹೋಗಿ ಬಂದಿದ್ದಾಯ್ತು.
ಡ್ರೈ ಫ್ರೂಟ್ಸ್ಗಳು ಖಾಲಿಯಾಗಿದ್ವು, ತರೋಣ ಅಂತ ಹೋಗಿದ್ವಿ.
ಫ್ರೂಟ್ಸ್ ತಗೊಂಡು ಹೋಗಿ.
ನಮ್ಮಮ್ಮ ದೇವ್ರ ಮನೆ ಎಲ್ಲ ಬೆಳಗ್ಗೆ ತೊಳೆದು, ಅಲ್ಲ, ದೇವ್ರ ಸಾಮಾನ, ದೇವ್ರ ಮನೆನೇ ಅಂತ ಇದೀನಿ. ಬೆಳಗ್ಗೆಯಿಂದ ನಮ್ಮಮ್ಮ ಬೆಳಗ್ಗೆಯಿಂದನೂ ಮಾಡ್ತಾ ಇದೀಯಮ್ಮ.
ಬೆಳಗ್ಗೆಯಿಂದ ಏನ್ ಮಾಡಣಿ? ನೀನ್ ಫೋನ್ ಮಾಡಿದಾಗ ಅದೇ ಸ್ನಾನ ಮಾಡ್ಕೊ ಬಂದು.
ಹಣೆಗೆ ಬೊಟ್ಟೆ ಇಟ್ಟಿಲ್ಲ.
ಏ, ಮಾಡಿ ಇಟ್ಟಿಲ್ಲ.
ನೀರು ಚೆಲ್ಚ ಚಿಂಟೋದು. ಇಷ್ಟೊತ್ತಾಯ್ತಮ್ಮ ಎಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ.
ಬೆಳಗ್ಗೆ ತೊಳೆದು ದೇವ್ರ ಸಾಮಾನು.
ಜೋಡಿಸಿ ಮಾಡಿ ಮಟ್ಟಿ ಎಲ್ಲ ಆಯ್ತು ಕಣವ.
ಎಲ್ಲ ಆಯ್ತಾ? ಅಲ್ಲಿ
ಟೀ ಬಿಸ್ಕೆಟ್ ಇಲ್ಲಿದೆ.
ಏರಿಯಲ್ ಡಬ್ಬ.
ಸೂಪರ್ ಆಗಿತ್ತು ಕಣ್ಲೆ ತಾಯಿ ಇವತ್ತಿಂದ ರಾತ್ರಿ.
ಏನು?
ಬಿರಿಯಾನಿ.
ಸೌಂಡ್ ಕಡಿಮೆ ಕೊಡು ಟಿವಿದು.
ಟಿವಿ ನೋಡ್ರಿ, ಇಲ್ಲ ಇದು ಮುಟ್ಟಿ ಇದು ಮಾಡಿ.
ಹೇಳುಮ್ಮ, ನಿಮ್ಮ ಅಳಿಯ ಮಾಡಿದ ಬಿರಿಯಾನಿ ಹೆಂಗಿತ್ತು? ರಿಯಲ್ ಫ್ಯಾಕ್ಟ್ ಹೇಳು, ಸುಳ್ಳೆಲ್ಲ ಹೇಳ್ಬೇಡ.
ಸತ್ಯವಾಗ್ಲೂ ಚೆನ್ನಾಗಿತ್ತು. ಒಂದು ಗ್ಯಾಸ್ಟ್ರಿಕ್ ಆಗಲಿಲ್ಲ ನೋಡಿ ನನ್ಗೊಂಚೂರು ವಾಂತಿ ಆಗಲಿಲ್ಲ.
ಅದು ಆಂಬೂರ್ ಆಂಬೂರ್ ಬಿರಿಯಾನಿ ಅಂತ ಮಿಕ್ಸ್ ಮಾಡಬೇಕಿತ್ತು ಗೊಜ್ಜು ರೈಸು ಎಲ್ಲ.
ಹಾಂ
ನಾವು ಹಂಗಂಗೆ ಎತ್ಕೊಂಡು ತಿಂದ್ವಿ ಸೈಡಿಂದ.
ಹಾಂ ಹಾಂ
ನಿಮಗೂ ಹಾಗೆ ಕಳಿಸಿದ್ವಿ. ಲಾಸ್ಟಲ್ಲಿ ಸ್ವಲ್ಪ ಗೊಜ್ಜು ಥರ ಬಾಕ್ಸಲ್ಲಿ ಹಾಕಿದ್ನಲ್ಲ, ಅದು ಉಳ್ದಿತ್ತು.
ಅದನ್ನ ಹಾಕೊಂಡ್ವಿ ನಾವು.
ನಾನೇನು ಮಾಡಿದೆ, ಎತ್ತು ಅಯ್ಯೋ ಬಿಡು ಇನ್ನೇನು ಕೊಡೋದು ಅಂತ ನಿಮ್ಮ ಅಳಿಯ. ಅದೇ ಅದಕ್ಕೆ ಟೇಸ್ಟು.
ಇಲ್ಲ ಇಲ್ಲ, ಅದನ್ನ ಹಾಕೊಂಡ್ವಿ, ಹಾಕೊಂಡೇ ತಿಂದಿದ್ದು.
ನೀನು ಅದು ಬಿಟ್ಬಿಟ್ಟು ಬರೀ ಅನ್ನ ಹಾಕಿದ್ಯಾ, ಅದನ್ನು ಹಾಕು.
ಹಾ,
ನಂದು ಬಾಕ್ಸ್ ತುಂಬೈತಪ್ಪ ಅಂದೆ. ಇಲ್ಲ ಹಾಕು ಅದು ಸಪ್ರೇಟು ಅಂತ. ಇದನ್ನು ಹೋಟ್ಲುದು ಅಂತ ಹೇಳಿದ್ರೆ ಅವರು ಕರೆಕ್ಟಾಗಿರೋದು ಆನ್ಸರ್ ಹೇಳ್ತಾರೆ. ನಾವು ಮಾಡಿದ್ದು ಅಂತ ಹೇಳಿದರೆ ಅದು ಕರೆಕ್ಟಾಗಿರೋದು ಉತ್ತರ ಕೊಡೋದಿಲ್ಲ.
ಇಲ್ಲ ಇಲ್ಲ,
ಅದಕ್ಕೆ ಮನೆದು ಅಂತ ಹೇಳೋದು ಬೇಡ, ಹೋಟ್ಲುದು ಅಂತ ಹೇಳ್ಬಿಟ್ಟು ಕೊಡಿ ಅಂತ.
ಇವರು ಹಂಗೇನು ನಾನು ಇಲ್ಲ, ನಾನು ಬಂದೇಟ್ಗೆ ಕೇಳಿದೆ, ಅಪ್ಪ ಮಾಡಿರೋದಲ್ವೇ ಅಂದ್ರೆ ಇಲ್ಲಮ್ಮ.
ಅದಕ್ಕೆ ಚೆನ್ನಾಗೈತೆ ಅಂದ್ಬಿಟ್ಟಿದ್ಯಾ. ಏರಿಯಲ್ ಡಬ್ಬ ಬಿಸ್ಕೆಟ್ ತುಂಬಿಡೋಕ್ಕಾಯ್ತು.
ಹಾ ಹ್ಞೂ, ಚೆನ್ನಾಗಿದೆ ಬಿಸ್ಕೆಟು. ಚೋಚೋ ನೋಡಿಲಿ, ಅದಕ್ಕೆ ತಗೊಂಡೆ ನೋಡಿ. ಹಿಂಗೆ ಹಾಕಿ ಮಾಡಿಬಿಟ್ರೆ ನೀಟಾಗಿ ಒಂದು ಎಣ್ಣೆ ತುಂಬಿಡ್ತೀನಿ. ಅದು ಬೇರೆ ಬಾಕ್ಸು. ಇದು ಇದಾಯ್ತು, ಇದು ತೆಗಿತೀನಿ, ಟೈಮ್ ಇಲ್ಲ.
ಮಾಡಮ್ಮ.
ತಿನ್ನವ, ಅಮ್ಮನ್ ಕೊಡವ.
ಅಮ್ಮ ಮನೆಗೆ ಬಂದಿದ್ದ ತಕ್ಷಣ ಒಂದು ಲೋಟ ಟೀ ಆಯಿತು. ಆನಂತರ ಅಪ್ಪನೂ ಕೂಡ ಬಂದರು. ಬಂದು ಇಲ್ಲಿ ಅಪ್ಪ ಹೇಳ್ತಾ ಇರೋದೇನು ಅಂದರೆ, ಮಕ್ಕಳನ್ನ ಹುಷಾರಾಗಿ ನೋಡ್ಕೋಬೇಕು, ಇವಾಗೆಲ್ಲ ಕಡೆ ಕೊರೋನಾ ಕೋವಿಡ್ ಅಂತ ಇದೆ, ಚಿಂಟು ಬೇರೆ ನೋಸು ಸ್ವಲ್ಪ ಅಲರ್ಜಿ ಥರ ಆಗಿತ್ತಲ್ಲ, ಹಾಗಾಗಿ ಅವನ್ನೆಲ್ಲೂ ಕಳಿಸ್ಬೇಡ, ಹೊರಗಡೆ ಎಲ್ಲಾದರೂ ಹೋಗಿ ಬಂದರೆ ಅವನ್ನ ನೀಟಾಗಿ ಮೇಂಟೈನ್ ಮಾಡು ಅಂತೇಳಿ ಇದನ್ನೇ ಹೇಳ್ತಾಯಿದ್ರು. ಬಟ್ ಇಲ್ಲಿ TV on ಆಗಿರೋದ್ರಿಂದ ಸ್ವಲ್ಪ ಕಾಪಿರೈಟ್ ಕ್ಲೈಮ್ ಬರುತ್ತೆ ಅಂತ ವಾಯ್ಸ್ ಡಬ್ಬಿಂಗ್ ಕೊಟ್ಟಿದ್ದೀನಿ.
ಈಗ ನಮ್ಮಮ್ಮ ಕಡೆಯಿಂದ ಫಸ್ಟ್ ಟೈಮ್ ಒಂದು ರೆಸಿಪಿ ಶೇರ್ ಮಾಡ್ಕೊಂಡು,
ಅಯ್ಯೋ ಸುಮ್ಮನಿರವ, ಏನಿಲ್ಲ ಕಣ. ಆಲೂಗೆಡ್ಡೆ ಈರುಳ್ಳಿ ಬೋಂಡ ಅಂತ.
ಫಸ್ಟ್ ಟೈಮ್ ಒಂದು ರೆಸಿಪಿ ಶೇರ್ ಮಾಡ್ದವ್ರಪ್ಪ. ಅಂತೂ ಇಂತೂ ನಾನು ಬರೋಷ್ಟರಲ್ಲೇ ಎಲ್ಲ ಮಾಡ್ಕೊಬಿಡೋರು. ಇಲ್ಲ ಅಂತಂದರೆ ಅಯ್ಯೋ ಬಿಡವ, ನಾನು ಏನು ಅದೇನು
ನಾನು ಅಂಗಡಿ ತಕ್ಕೆಲ್ಲ ಕರ್ಕೊಂಡು ಹೋಗೋಣ.
ಅಲ್ಲ ಬಿಡವ, ನಾನೇನು ಮಾಡೋದೆಲ್ಲ ತೋರಿಸ್ಬೇಡ, ನೀನೇ ಚೆನ್ನಾಗಿ ಮಾಡ್ತೀಯ, ನಿಂದೇ ತೋರಿಸ್ಕೊಳ್ಳವ ಅನ್ನೋರು.
ಹೌದು,
ಬಟ್ ಫಸ್ಟ್ ಟೈಮ್ ಏನೋ ಒಂದು ಹೊಸ್ದಾಗಿ ಮಾಡ್ಕೊಡ್ತೀನಿ ಅಂತಂದರು. ಹಾಗಾಗಿ ಇವಾಗ ವೀಡಿಯೋ ಶುರು ಮಾಡಿದ್ದೀವಿ. ಅಮ್ಮ ಕೈನ ಹೊಸ ಬೋಂಡ. ನಂಗೆ ಮಾತಾಡೋಕ್ಕಾಗ್ತಿಲ್ಲ, ನಂಗೆ ನಗೋಕ್ಕೂ ಆಗ್ತಿಲ್ಲ, ನಂಗೆ ಅದೇ ಹಿಂಸೆ.
ದಯವಿಟ್ಟು ಸುಮ್ಮನಿರು ತಾಯಿ, ಬೇಡ ಕಣವ, ನಗ್ಲು ಬೇಡ, ಮಾತಾಡ್ಲು ಬೇಡ.
ಬಾಯ್ ಬಾಯ್ ಹಿಂಸೆ ಆಗ್ಬಿಡತ್ತೆ. ಏನಮ್ಮ ಹೊಸ ವರ್ಷದ ಹಂಗಲ್ಲ ಕಣ,
ಶುಭಾಶಯಗಳು ಹೇಳವ, ಇನ್ನೇನ್ ಹೇಳೋಣವ, ಹೊಸ ವರ್ಷದ ಶುಭಾಶಯಗಳು.
ಮುಂಚಿತವಾಗಿ ಹೇಳ್ಬಿಡ್ತಾ ಇದ್ದಾರೆ ಎಲ್ಲರಿಗೂ.
ಇನ್ನು 5 ದಿನ ಅದಲ್ಲ ಬಂತು.
ನಾನು ಕೇಳ್ತಾ ಇರೋದು, ಹೊಸ ವರ್ಷಕ್ಕೆ ಹೊಸದಾಗಿ ಏನಮ್ಮ ಯೋಚನೆ ಮಾಡಿದ್ಯಾ, ಏನಮ್ಮ ಅಂದ್ಕೊಂಡಿದ್ಯಾ, ಈ ವರ್ಷ ಏನಮ್ಮ ಮನ್ಸಿಗೆ ಬೇಜಾರಾಗಿದ್ದು, ಖುಷಿಯಾಗಿದ್ದು, ಅಥವಾ ಕೆಲವೊಂದು ನೆನಪಲ್ಲಿ ಇಟ್ಕೋಬೇಕು ಈ ವರ್ಷದ್ದು, ಅಥವಾ ಬೇಡ ಯಾವುದು ನೆನಪಲ್ಲಿ ಇಟ್ಕೊಳ್ಳಲ್ಲ ಅನ್ನೋದು?
ತಾಯಿ, ಜೀವನದಲ್ಲಿ ಹೋಯ್ತಾ ಇರ್ತದೆ, ಬರ್ತಾ ಇರ್ತದೆ, ಎಲ್ಲ ನೆನಪಲ್ಲೂ ಇಟ್ಕೊಳಕ್ಕಾಗಲ್ಲ, ಬಿಡೋಕ್ಕೂ ಆಗಲ್ಲ.
ಹ್ಞೂ ಹ್ಞೂ
ಯಾವ್ಯಾವ್ದು ಟೈಮಲ್ಲಿ ಬಂದು ಆ ಟೈಮಿಗೆ ಬಂದಾಗ ಅವು ಬಂದೇ ಬರ್ತವೆ, ನಾವು ಅನ್ಕೋತೀವಿ ಅಷ್ಟೇ.
ಯಾಕೆಂದ್ರೆ ಜೀವ ವರ್ಷ ಬರ್ತಾ ಇರ್ತದೆ, ದಿನ ಬರ್ತಾ ಇರ್ತವೆ, ಕಳೀತಾ ಇರ್ತವೆ. ಯಾವುದೇ ಆಗ್ಲಿ ನೆನಪಲ್ಲೂ ಹಿಂಗೆ ಇಟ್ಕೊಂಡು ಹಿಂಗೆ ಮಾಡ್ತೀವಿ ಅನ್ನೋಕ್ಕೂ ಆಗಲ್ಲ, ಇಲ್ಲ ಬಿಡ್ತೀವಿ ಅನ್ನೋಕ್ಕೂ ಆಗಲ್ಲ. ಟೈಮ್ಗಳು ಬಂದಾಗ ಅವಾಗ ಅವೇ ನೆನಪು ಬರ್ತವೆ, ಎಲ್ಲ ಬರ್ತವೆ.
ಹಂಗಾರೆ ಏನು ಮರೆಯೋಕೆ ಇಷ್ಟಪಡಲ್ಲ?
ಮರೆಯೋಕ್ಕಾಗಲ್ಲ ತಾಯಿ. ವರ್ಷ ಹೋಯ್ತು ಅಂದ್ಬಿಟ್ಟು ನಾವು ಮರೆಯೋಕ್ಕಾಗತ್ತೆ?
ಹೊಸ ವರ್ಷಕ್ಕೇನಮ್ಮ ಹೊಸ ಯೋಚನೆ?
ಏನ್ ಮಾಡೋಣ?
ಹೊಸ ಯೋಚನೆ.
ಅಂಗಡಿಗೆ ಹೋಗು, ಮನೆ ಅಷ್ಟೇ ನಮ್ದು ಹೊಸ ವರ್ಷ, ಏನೂ ಇಲ್ಲ.
ಹೊಸದಾಗಿ ಏನಾದರೂ ಚಿಂತೆ, ಆಲೋಚನೆ, ಯೋಚನೆ ಅಮ್ಮ?
ದಯವಿಟ್ಟು ಏನೂ ಇಲ್ಲ ಕಣವ, ನೆಮ್ಮದಿಲಿ ಇರ್ಬೇಕು ಅನ್ನೋದು ಒಂದೇ ಇವಾಗ.
ಹಂಗಾರೆ ಇಷ್ಟು ದಿನ ನೆಮ್ಮದಿಗಿಲ್ಲ ಅಂತನಾ?
ಅಲ್ಲ, ಇಷ್ಟು ದಿನ ಏನೇನೋ ಕನ್ಸ್ಗಳು ಅವು ಇವು ಅನ್ನೋದಿದ್ದು, ಈಗ ಯಾವುದು ಕನಸು ನೆನ್ಸು ಯಾವುದು ಇಲ್ಲ ಇವಾಗ. ನಮ್ಗೇನಪ್ಪ ಅಂದ್ರೆ ವಯಸ್ಸಾಯ್ತಾ ಇದೆ ದಿನ ದಿನ. ಇನ್ಮೇಲೆ ಏನ್ ಮಾಡ್ಬೇಕು ಹೇಳು? ಇರೋಷ್ಟು ದಿನ ದೇವರು ಆಯುಸ್ ಆರೋಗ್ಯ ಕೊಟ್ಟಿರೋಷ್ಟು ದಿನನಾದ್ರೂ 2 ದಿನ ನೆಮ್ಮದಿಲಿ ಇರ್ಬೇಕು ಅನ್ನೋದೊಂದೇ ಇವಾಗ ನಮ್ಗೆ ಆಸೆ ಅಷ್ಟೇ.
ಇದೇ ನಮ್ಮಮ್ಮನ ಹೊಸ ವರ್ಷದ ಆಲೋಚನೆಗಳು.
ಆಲೋಚನೆ ಅಷ್ಟೇ, ನಿಜ, ಅದಂತೂ ಕರೆಕ್ಟು.
ಜೀವನ ಹೆಂಗ್ ಬರುತ್ತೆ ಹಂಗ್ ಹೋಯ್ತಾ ಇರೋದು.
ಇನ್ಯಾವುದ್ರ ಮೇಲೂ ನನ್ಗೆ ಆಸೆ ಇಲ್ಲ, ಇನ್ನೇನು ಇಲ್ಲ. ದೇವ್ರು ಕೊಟ್ಟಷ್ಟು ದಿನ ನೆಮ್ಮದಿಲಿ ಇದ್ದು ಅಷ್ಟೇ.
ಇಷ್ಟೇ ಹೋಗೋದು ಜೀವನ, ಇನ್ನೇನಿಲ್ಲ. ನಮ್ಮಮ್ಮನ ಆಲೋಚನೆ ಯೋಚನೆ ಹೆಂಗೆ ಜೀವನ ತೋರ್ಸುತ್ತೋ, ದಾರಿ ಹೆಂಗೆ ಹೋಗುತ್ತೋ ಹಂಗೆ ಹೋಗೋದು. ಯಾವುದು ಆಸೆನೂ ಇಟ್ಕೊಳ್ಳಲ್ಲ.
ಏನು ಇಟ್ಕೊಂಡಿಲ್ಲ. ಇಷ್ಟು ದಿನ ಇಟ್ಕೊಂಡಿದ್ದೆ, ಇಲ್ಲ ಅಂತ ಹೇಳಲ್ಲ.
ಏನು ಆಸೆ ಅಮ್ಮ?
ಏನೋ ಈಗ ನಾನೇನು ಆಸೆ ಇಟ್ಕೊಂಡಿದ್ದೆ ಅದಾಯ್ತು, ದೇವ್ರು ನೆರವೇರ್ಸವ್ನೆ.
ನಮ್ಗೆ ಗೊತ್ತಿಲ್ಲ, ನಿಜ ಇದು ಹೇಳಿಲ್ಲ ನಮ್ಮಮ್ಮ ನನಗೆ.
ಅಲ್ಲ, ಗೊತ್ತಿಲ್ದಿರೋದೇನು, ನಿಮ್ಗೆ ಗೊತ್ತಿರೋದೇ ಅಲ್ವೇ?
ಏನು ನೆರವೇರಿರೋದು?
ನೀ ಏನು ಇರಕ್ಕೊಂದ್ ನೆಲೆ ಬೇಕು, ಮಾಡ್ಬೇಕು. ವಯಸ್ಸಾದಂತ ಕಾಲಕ್ಕೆ ಏನಪ್ಪ ಎತ್ತಪ್ಪ, ಇರಕ್ಕೊಂದ್ ನೆಲೆ ಇಲ್ಲ, ಏನಿಲ್ಲ.
ಯಾಕಮ್ಮ ಇರ್ಲಿಲ್ವೇನಮ್ಮ? ಈ ಮನೆ ತೊಗೊಂಡಿರ್ಲಿಲ್ವೇನಮ್ಮ?
ಅಲ್ಲೋಡು, ಅದನ್ನೇ ಹೇಳ್ತಾ ಇರೋದು. ಅದ್ರ ಮುಂಚೆ ಎಲ್ಲಿತ್ತು? ಒಂದೇ ಏನು ಇರ್ಲಿಲ್ಲ. ನಾವು ಬಾಡಿಗೆ ಮನೆ, ಬಾಡಿಗೆ ಜೀವನ. ಒಂದ್ ಅಂಗಡಿ ಮಡಿಕೊಬಿಟ್ಟು ಅಂಗಡಿ ಒಳಗೆ ಬರೋದ್ರಲ್ಲಿ ನಾಳೆನೂ ಹಿಂಗೆ ಇರ್ತದೆ ಅಂಗಡಿ, ಹಿಂಗೆ ಮಾಡ್ತೀವಿ ಅನ್ನೋದು ಕನ್ಸಲ್ಲಿ ಇರಲ್ವಲ್ಲ ಅವೆಲ್ಲ. ಬಿಸ್ನೆಸ್ ಅಲ್ಲಿ ಅವೆಲ್ಲ ಕನಸು ಕಟ್ಕೊಳಕ್ಕೆ ಆಗಲ್ಲ, ಯಾವ ಟೈಮ್ಗೆ ಏನೇನಾಯ್ತವೋ ಅಂತ. ತಿರ್ಗಾ ಊರ್ಗ್ ಹೋಗ್ಬೇಕು, ಊರ್ಗ್ ಹೋದ್ರೆ ವ್ಯವಸಾಯ, ಅಲ್ಲೇನು ಇಲ್ಲ. ಊರ್ಗ್ ಹೋಗಿ ಏನಪ್ಪ ಎತ್ತಪ್ಪ, ವಯಸ್ಸಾದಂತ ಕಾಲಕ್ಕೆ ಜೀವನಕ್ಕೆ ಹೆಂಗಪ್ಪ ಅನ್ನೋದು ತುಂಬಾ ಇತ್ತು, ಇಲ್ಲ ಅಂತ ಹೇಳಲ್ಲ. ಸದ್ಯಕ್ಕೆ ದೇವರು ನೆಲೆ ಕೊಟ್ಟ, ಕುತ್ಕೊಂಡು ಉಣ್ವಂಗು ಕೊಟ್ಟ, ಎಲ್ಲ ಆಯ್ತು. ಇವಾಗ ಏನಂದ್ರೆ ಸಾಕು, ದೇವ್ರು ಕೊಟ್ಟವನ್ ಇವಾಗ. ಕೊಟ್ಟಿರೋದ ಖುಷಿ ಪಟ್ಕೊಂಡು ಇರೋ ದಿನ ನೆಮ್ಮದಿಲಿ ಇದು ಇರ್ಬೇಕು ಅನ್ನೋದು ಒಂದೇ ಇವಾಗ ಬಂದಿರೋದು.
ಅಷ್ಟೇ, ಇನ್ನೇನು ಬೇಡ.
ಸಾಕು, ದೇವ್ರು ಕೊಟ್ಟವನಿ, ಕೊಟ್ಟಿರೋದನ್ನ ಭಗವಂತ ಕೊಟ್ಟಿರೋದನ್ನ ಇಲ್ಲ ಅಂತ ಹೇಳ್ಬಾರ್ದು.
ಇದಿಷ್ಟು ನಮ್ಮಮ್ಮನ ಒಂದು ಅನಿಸಿಕೆ, ಅಭಿಪ್ರಾಯ. ಇನ್ನೇನು ಹೇಳೋದಿಲ್ಲ ನಮ್ಮಮ್ಮ. ನಮ್ಮಮ್ಮನ ಹತ್ರ ಮಾತುಗಳನ್ನ ಬಿಡಿಸೋದಾಗ್ಲಿ ಅಥವಾ ಕೇಳೋದಾಗ್ಲಿ ತೊಗೊಳೋದಾಗ್ಲಿ ಕಷ್ಟ.
ಯಾಕಪ್ಪ?
ಏನು ಇರೋ ಆಸೆನೇ ಇರೋದಿಲ್ಲ ನಿನ್ನ ಜೀವನದಲ್ಲಿ. ಅದಕ್ಕೆ ನಮ್ಗೊಳಗಾದ್ರೆ ಏನಾದರೂ ಕನಸು ಯೋಚನೆ ಅನ್ನೋದು ಇರುತ್ತೆ.
ಅಲ್ಲ, ಇನ್ನೇನು
ನೀನು
ನಿಮ್ಗಿನ್ನೂ ಮುಂದೆ ಜೀವನ ಬೇಜಾನದಲ್ಲವ, ಕನಸು ಇರಬೇಕು, ಯೋಚನೆನೂ ಇರಬೇಕು, ಎಲ್ಲ ಇರಬೇಕು. ನಾವೆಲ್ಲ ಮುಗಿಸ್ಕೊಬಿಟ್ಟಿದೀವಲ್ಲ.
ಅದಕ್ಕೇನೂ ಇಲ್ಲ ಅಂತೀಯಮ್ಮ?
ಇನ್ನೇನೆಲ್ಲ ಮುಗ್ದೋಗಿರೋದು ನಮ್ದು. ಈಗ ಏನಿಲ್ಲ, ಕಾಡು ಬಾ ಅಂತ ಇರ್ತದೆ, ಊರಿಗೆ ಹೋಗು ಅಂತ ಇರ್ತದೆ.
ಓಹೋ, ಈ ವಯಸ್ಸಿಗೆ.
ಅಲ್ಲ ಇನ್ನೇನು ನಮ್ದೆಲ್ಲ ಆಯಿತು.
ಹ್ಞೂ
ನಿನ್ನ ಮಗಳು ಮದುವೆ ಮಾಡ್ಬೇಕಾಯ್ತಾ ಮಾಡಿದೆ, ಬಾಣ್ತನ ಮಾಡ್ಬೇಕಾಯ್ತಾ ಮಾಡಿದೆ, ಏನು ನನಗೊಂದು ನೆಲೆ ದಾರಿ ಮಾಡ್ಕೋಬೇಕಾಯ್ತಾ ಮಾಡ್ಕೊಂಡೆ. ಇನ್ನು ಅದಕ್ಕಿಂತ ಬೇಕೇನವ ಭಗವಂತ ಕೊಟ್ಟಿರುವಾಗ.
ಹ್ಞೂ ಓಕೆ, ಇವಾಗ ಏನೇನು ರೆಸಿಪಿ ಮಾಡ್ತಾ ಇದೀಯಮ್ಮ?
ಇದು ಆಲೂಗೆಡ್ಡೆ ತುರಿದ್ಬಿಟ್ಟು ನೀರಲ್ಲಿ ಇದು ಮಾಡಿದ್ದೀನಿ, ನೆನೆಸಿದ್ದೀನಿ.
ಹಾಂ ಹಾಂ,
ಆಮೇಲೆ ಏನು ಮಾಡ್ಬೇಕು ಗೊತ್ತಾ, ಹಿಂಗೆ ಹಿಂಡ್ಕೋಬೇಕು.
ಇವಾಗ ಸದ್ಯಕ್ಕೆ ತುರಿದು ನೆನೆಸಿಟ್ಟಿರುವಂಥ ಆಲೂಗಡ್ಡೆ, ಇದು ಈರುಳ್ಳಿ.
ನೆನೆಸಿ ಇಟ್ಟಿದ್ದೀನಿ. ಈರುಳ್ಳಿ ಉದ್ದ ಹಚ್ಕೋಬೇಕು.
ಇವಾಗ ಇಲ್ಲಿ
ಇದಕ್ಕೆ ಇದು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ತರಿತರಿಯಾಗಿ ರುಬ್ಕೋಬೇಕು.
ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಷ್ಟು, ಬೆಳ್ಳುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿನ ತರಿ ತರಿಯಾಗಿ ರುಬ್ಕೋಬೇಕು. ಇದು ಅಮ್ಮನ ರೆಸಿಪಿ. ಓಕೆ, ಉದ್ದಾಗಚ್ಚಿರುವಂತಹ ಈರುಳ್ಳಿ, ಆಲೂಗೆಡ್ಡೆ ತುರಿ.
ನೀರ ಹಿಂಡ್ಕೊಂಡು ಹಾಕ್ಕೊಳ್ಳೋದು.
ಆಲೂಗೆಡ್ಡೆ ತುರಿನೂ ಕೂಡ ಇದಕ್ಕೆ ಸೇರಿಸ್ಕೋಬೇಕು. ಸೊಪ್ಪು ಗಿಪ್ಪು ಏನು ಹಾಕಲ್ವಮ್ಮ?
ಏನು
ಸೊಪ್ಪೆಲ್ಲ ಏನು ಬೇಡ. ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಏನು ಬೇಡ.
ಏನು ಬೇಡ, ಏನು ಬೇಡ.
ಇದೊಂದು ಮಸಾಲ ಬೋಂಡ, ಮಸಾಲ ಪಕೋಡ.
ಇದು ಆಲೂಗೆಡ್ಡೆ ಪಕೋಡ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟು ಹಿಂಗೆ ತರಿಯಾಗಿ ತುರ್ಕೊಂಡು ಇರಬೇಕು, ಜಾಸ್ತಿ ಪೇಸ್ಟ್ ಮಾಡ್ಕೋಬೇಡ್ದು.
ಶುಂಠಿ,
ಧನಿಯಾ ಪುಡಿ
ಧನಿಯದ ಪುಡಿ, ಖಾರದ ಪುಡಿ ಬೇಡ.
ಸ್ವಲ್ಪ, ಜಾಸ್ತಿ ಬೇಡ.
ಹಸಿಮೆಣ್ಸಿನ್ಕಾಯಿ ಹಾಕಿನೂ ಖಾರ ಪುಡಿ ಹಾಕ್ತೀಯಮ್ಮ?
ಒಂಚೂರು ಹಾಕಿದ್ದೀನಿ, ಒಂಚೂರು.
ಸ್ವಲ್ಪ ಖಾರದ ಪುಡಿನೂ ಕೂಡ
ನಮ್ಮದು ಕಲರ್ ಚೇಂಜ್ ಆಗೋದೆ, ಪರವಾಗಿಲ್ಲ.
ಅಡ್ಜಸ್ಟ್ ಮಾಡ್ಕೋಬೇಕು.
ಅದು ಮಾಡು ನೀನು ವರ್ಷ ಆಯ್ತು, ನಾನು ವರ್ಷಕ್ಕಾಗೋ ಮಾಡ್ಕೊಬರ್ತೀನಲ್ಲ.
ಇರೋದು ಇಬ್ರಿಗೆ ಬೇಕಾ ಅಷ್ಟು, ಆಮೇಲೆ ಕಡಿಮೆ ಮಾಡ್ಕೊ. ಧನಿಯಾ ಪುಡಿ, ಖಾರ ಪುಡಿ,
ಧನಿಯಾ ಪುಡಿ,
ಖಾರ ಪುಡಿ. ನಾನು ಸಾಂಬಾರು ಪುಡಿ ಡಬ್ಬ ನೋಡಿ ನಮ್ಮಮ್ಮ ಸಾಂಬಾರು ಪುಡಿನೂ ಹಾಕ್ತೈತೆ ಅನ್ಕೊಬಿಟ್ಟೆ.
ಹಾಂ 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 ಕಡಲೆ ಹಿಟ್ಟು. ಹಾಂ,
ಓಮ್ ಕಾಳು ಹಾಕ್ತೀರಮ್ಮ?
ಓಂ ಕಾಳು ಇದಕ್ಕೆ ಹಾಕಲ್ಲ,
ಇಲ್ಲ. ಜೀರಿಗೆನೂ ಇಲ್ಲ.
ಜೀರಿಗೆನೂ ಹಾಕಲ್ಲ ಇದಕ್ಕೆ. ಕಡಲೆ ಹಿಟ್ಟು
ಮಸಾಲ ಬೋಂಡ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಅಮ್ಮ?
ಹಾಕ್ತೀನಿ ಇವಾಗ ಒಂದು ಸ್ವಲ್ಪ, ಸ್ವಲ್ಪ ಸೋಡಾ ರುಚಿ,
ಸೋಡಾನು ಹಾಕ್ತಿಲ್ಲ. ಕಡಲೆ ಹಿಟ್ಟಾಯಿತು. ನೆಕ್ಸ್ಟ್ ಇವಾಗ ಅಕ್ಕಿ ಹಿಟ್ಟು ಸ್ವಲ್ಪ ಡೈರೆಕ್ಷನ್ ಚೇಂಜ್ ಮಾಡ್ಕೊಂಡು ಹಾಕ್ತಾರೆ ಈಗ.
ಸ್ವಲ್ಪ ಅಕ್ಕಿ ಹಿಟ್ಟು ಸಾಕು. ಅಕ್ಕಿ ಹಿಟ್ಟು ಸ್ವಲ್ಪ ಸೋಡಾ.
ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ.
ಅಷ್ಟೆ.
ಈಗ ನೀರು ಹಾಕಿ. ಹಾಂ, ನೀರು ಹಾಕ್ಬೇಕಮ್ಮ?
ಆಮೇಲೆ ಮಿಕ್ಸ್ ಮಾಡಿದ್ಮೇಲೆ ನೀರು ಹಾಕ್ಕೊಳ್ಳೋದೇನೋ ಅಲ್ಲ?
ಹ್ಞೂ ಹ್ಞೂ.
ಹಾಂ, ಈಗ ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು.
ನೋಡಿಲಿ, ಅದೇ ಎಷ್ಟಿದಾಯಿತು. ಅದಕ್ಕೆ ಆಮೇಲೆ ನೋಡಿ ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಅದೇ ನೀರಲ್ಲಿ ಇದು ಮಾಡಿಕೊಂಡು
ಹಂಗಾಗಿ
ಎಣ್ಣೆ ಕಾಯಕ್ಕೆ ಮುಡ್ಕವ.
ಏನು ನೀರೇ ಬೇಡವೇನೋ, ಅದೇ ಇದಾಯಿತು ಹಿಟ್ಟು ಥರ.
ಹ್ಞೂ, ಈ ಥರ.
ನೋಡ್ಕೊಂಡು ಹಾಕೊಳ್ಳಿ ಏನಾದರೂ ನೀರು ಬೇಕು ಅಂದರೆ. ಒಟ್ನಲ್ಲಿ ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇದೆ. ಟೇಸ್ಟ್ ನೋಡೋಣ ಹೆಂಗಿರುತ್ತೆ ಅಂತ. ನಮ್ಮಮ್ಮ ಖಾರ ಸಖತ್ತಾಗಿ ಮಾಡಿದ್ದಾರೆ ಫ್ರೆಂಡ್ಸ್.
ಇನ್ನೂ ತಿನ್ನಲಿಲ್ಲ, ಮಾಡಲಿಲ್ಲ.
ಹಂಗಂಗೆ ಹಾಕಮ್ಮ, ಉಂಡೆ ಕಟ್ಬೇಡ. ಉಂಡೆ ಕಟ್ಟಿದ್ರೆ ಬೋಂಡಾಗೋಗುತ್ತೆ. ಹ್ಞೂ, ಹಾಗೆ ಹಾಗೆ ಯಾಕಮ್ಮ ತಿಂದಿಲ್ಲ ಅಂತೆ. ಹಿಟ್ಟೆ ಟೇಸ್ಟ್ ಮಾಡಿದ್ದೀನಿ, ಹೆಂಗಿದೆ ಅಂತೀರಾ? ಹಿಟ್ಟೆ ಖಾರ ಖಾರವಾಗಿದೆ. ಪಕೋಡ ಥರ ಹಾಕಮ್ಮ, ಬೋಂಡ ಥರ ನಮ್ಮಮ್ಮ ಉಂಡೆ ಉಂಡೆ ಕಟ್ತವ್ರೆ. ಹಾಂ, ಹಾಗೆ
ನಾನು ಆ ಥರ ಹಾಕಿದೆ, ಅದು ಒಂದು ಸ್ಟೈಲಾಗಿ ನೋಡೋಣ. ಉಂಡೆ ಕಟ್ಟಿದ್ರೆ ಹೆಂಗೆ ಬರ್ತದೆ?
ಉಂಡೆ ಕಟ್ಟಿದ್ರೆ ಹೆಂಗೂ ಬರೋಲ್ಲ, ಚೆನ್ನಾಗೇ ಬರ್ತದೆ. ಆದರೆ ಖಾರ ಮಾತ್ರ ಸಖತ್ತಾಗಿ ಮಾಡೋರು ನಮ್ಮಮ್ಮ, ಸೂಪರ್.
ನಿಮ್ಮ ಅಪ್ಪ ಖಾರ ಕೇಳ್ತೀವಿ ಸುಮ್ಮನಿರ್ತಾಯೋ.
ಅದಕ್ಕೆ ಹಿಂಗೆ ನಮ್ಮಪ್ಪ ಇನ್ನೊಂದ್ಸರಿ ನಿನ್ನ ಹತ್ರ ವಸಂತ ಖಾರ ಅನ್ನಲ್ಲ. ಓಕೆ, ಇದು ಬೇಯ್ಬೇಕು ಇವಾಗ, ಹಾಕಿದ್ದಾಗಿದೆ. ನೋಡೋಣ ಟೇಸ್ಟು, ಮಕ್ಕಳನ್ನ ಕೇಳೋಣ ಹೇಗಿದೆ ಅಂತ ಹೇಳ್ತಾರೆ. ಆಲೂ ಆನಿಯನ್ ಮಸಾಲ ಪಕೋಡ ವಸಂತಮ್ಮ ಕಡೆಯಿಂದ.
ಟೇಸ್ಟ್ ನೋಡ್ಬಿಟ್ಟು ಹೇಳ್ರ.
ಹಾಂ, ನೋಡಿ ಹೇಳ್ರಪ್ಪ ಹೆಂಗಿದೆ ಟೇಸ್ಟು. ಕಲರ್ ಹೆಂಗೆಂಗೋ ಕಾಣಿಸ್ತೈತೆ ನನಗೆ ಈ ವಿಡಿಯೋದಲ್ಲಿ ನೋಡೋಕ್ಕೆ. ಸ್ವಲ್ಪ ಸೀಸ್ದಂಗೆ ಆಗೋಗೈತೆ ನಮ್ಮಮ್ಮ.
ಇಲ್ಲ, ಕೆಂಪಾಳ ಆಗ್ಬೇಕಲ್ಲವ.
ಇಲ್ವೇ ಖಾರ ಪುಡಿ ಬೇರೆ ಹಾಕಿರೋದ್ರಿಂದ.
ಹಾಂ, ಆ ಕಲರೇ ಬರಬೇಕು, ಬೇಕಲ್ಲ.
ತಗೊಳ್ರೋ ಮಕ್ಕಳ.
ಆಲೂಗೆಡ್ಡೆ ಪಕೋಡ.
ಖಾರ ಇದೆಯಾ? ಉಬ್ಬಾ
ಬ್ರೆಡ್.
ಉಪ್ಪೆಲ್ಲ ಕರೆಕ್ಟಾಗೈತೆ. ನಮ್ಮಮ್ಮ ಉಬ್ಬೇಕಾ ಉಬ್ಬೇಕಾ ಅಂತೀನಿ.
ಅಲ್ಲ, ನಾ ಕೇಳಿದೆ ಹೆಂಗವ.
ಎಲ್ಲ ಕರೆಕ್ಟಾಗಿದೆ ಫ್ರೆಂಡ್ಸ್, ಸಖತ್ತಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ನಮ್ಮಮ್ಮ. ಕೊಡ್ಬೋದು ಮಾರ್ಕ್ಸ್.
ಏನು ಕೊಡ್ಬೇಡ ಬಿಡವ, ನಾನು ಬೋಂಡ ಹೆಚ್ಚಾಗಿ ತಿನ್ಕೋತೀನಿ. ಚೆನ್ನಾಗವಲ್ಲ.
ಚೆನ್ನಾಗಿದೆ.
ಪಕೋಡವ.
ನನಗೆ ಏನಾರು ಹಾಕಿಲ್ಲ, ಚೆನ್ನಾಗಿ. ಖಾರ ಏನಿಲ್ಲ, ಖಾರ ಹಸಿ ಹಿಟ್ಟಿಂದ ಖಾರ ಅನಿಸ್ತಾಯಿತ್ತು. ಈಗ ಓಕೆ, ಚೆನ್ನಾಗಿದೆ, ಕರೆಕ್ಟಾಗಿದೆ, ಚೆನ್ನಾಗಿದೆ. ಆಯಿತು ತಿಂದಿದ್ದು, ಹೊರಡೋಣ ನಮ್ಮ ಅಮ್ಮನ ಕೈ ರುಚಿ.
ಬಾ ಕೊಡು ಮಕ್ಳಿಗೆ.
ಓಕೆ, ಈಗ ಟೈಮ್ ಆಯಿತು, ನಾವು ಹೊರಡ್ತಾ ಇದ್ದೀವಿ. ಇವತ್ತಿನ ಡೇ ವ್ಲಾಗ್ ನಿಮಗೆ ಎಂಡ್ ಮಾಡೋಣ ಅಂತಿದ್ದೀವಿ. ಆದರೂ ಅವ್ರ ಅಳಿಯನಿಗೆ ಅವ್ರ ಅತ್ತೆ ಮಾಡಿರೋ ಬೋಂಡನ ತೊಗೊಂಡು ಹೋಗ್ಲೇಬೇಕಂತೆ. ನಾವು ತೊಗೊಂಡೋಗಿ ಅತ್ತೆ ಮಾಡಿರೋದು ಸ್ಪೆಷಲ್ ಬೋಂಡ ಟೇಸ್ಟ್ ನೋಡಿ.
ಸದ್ಯಕ್ಕೆ ಹಂಗನ್ನ ಹೋಗ್ಬೇಡ, ಸುಮ್ಮನೆ ನಾನೇ ಮಾಡಿದ್ದೀನಿ ಅಂದ್ಬಿಟ್ಟು ಕೊಡು.
ಯಾಕೋ ನಿನ್ನೆ ನೋಡಿದರೆ ಅಳಿಯ ಬಿರಿಯಾನಿ ಮಾಡಿ ಅತ್ತೆ ಮನೆಗೆ ಕಳಿಸೋದು, ಇವತ್ತು ಅತ್ತೆ ಅಳಿಯಂಗೋಸ್ಕರ ಬೋಂಡ ಕಳಿಸೋದು. ಒಟ್ನಲ್ಲಿ ಇಬ್ಬರು ನಾವು ಮಾಡಿದ್ದಲ್ಲ ನಾವು ಮಾಡಿದ್ದಲ್ಲ ಅಂತ ಹೇಳಿ ಹೇಳಿ ಕಳಿಸೋ ಅಂಥದ್ದು.
ಎಲ್ಲ ಇದಕ್ಕೆ ಹಾಕ್ಬಿಟ್ಟು
ಬ್ಯಾಗ್ ಎಲ್ಲ ಇಲ್ಲೇ ಇದೆ, ಇಲ್ಲೇ ಇದೆ ಬ್ಯಾಗು. ಈಗ ನಾವು ಹೊರಡ್ತಾ ಇದ್ದೀವಿ. ಟೈಮ್ ಬಂದು ಇವಾಗ 9 ಗಂಟೆ ಆಯಿತು. ಸ್ವಲ್ಪ ತರಕಾರಿ ಬೇಡ ಬಿಡಮ್ಮ.
ಇಲ್ಲಿ ಆಗಲ್ಲ ಕೊರವ ಕಾಪಾಡಿರವ.
ದೊಡ್ಡ ಬ್ಯಾಗ್ ಐತೆ, ಏನ್ ಮಾಡಕ್ಕೆ?
ಏ, ಇದು ಇದ್ರೊಳಗೆ ಮಡಗು ಅದೇ ಅದು ಬಾಯಿ ಹಾಕ್ತೀಯ.
ತರಕಾರಿ ಶಾಪಿಂಗ್ ಮಾಡ್ಕೊಂಡು ಹೋಗಬೇಕು, ಟೈಮ್ ಆಯಿತು.
ಹಂಗೆ ಹಾಕ್ಬಿಟ್ಟು ಮಡಿಕೊಳ್ಳೋದಲ್ವೇ?
ತರಕಾರಿ ತೊಗೊಂಡು ಹೊರಡೋದು. ಬಾಯ್ ಮಾ, thank you so much for watching. ಎಲ್ಲರಿಗೂ ಬಾಯ್.
Bye bye.
ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ.
Like and share and comment and subscribe. Bye.
ಕಲ್ಸಿ ಕಿತ್ತೋಯ್ತಾರೆ.
ಹೆಂಗೆಂಗೋ ಹೇಳ್ಬಿಟ್ಟ.
Bye bye.
ಬಾಯ್.
Bye.
Bye ಮಾಡಿ
ತಡವ ನನ್ನ ಮಗ
<laughs> ಹುಷಾರು ಮಾ,
ಸುಂದರ ಹಂಗ.
ಬಾಯ್ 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 ಬಾಯ್.
ಬಾಯ್ ಬಾಯ್ ಬಾಯ್.
Bye.